Hi, hello, welcome back to Samruddhi Sadhana vlogs Kannada. ನಾನು ನಿರ್ಮಲಾ. ಬನ್ನಿ, ಇವತ್ತಿನ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತೊಂದು ಖುಷಿಯಾದಂಥ ದಿನ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ಯೂಟ್ಯೂಬ್ನ ಫಸ್ಟ್ ಪೇಮೆಂಟು ನನಗೆ ಬಂದಿದೆ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಇದಕ್ಕೆಲ್ಲ ನೀವು ಕಾರಣ. Thank you, thank you, thank you so much. ಇಷ್ಟು ದಿನ ವೆಯ್ಟ್ ಮಾಡಿದ್ದಕ್ಕೆ ಸೊ ಫೈನಲಿ ಪೇಮೆಂಟ್ ಬಂತು. ಕಷ್ಟಪಟ್ಟಿದ್ದಕ್ಕೂ ಒಂದು ರೀತಿ ಪ್ರತಿಫಲ ಅನ್ನೋದು ಸಿಕ್ತು. ತುಂಬ ಖುಷಿ ಆಗ್ತಾ ಇದೆ. ಹಾಗೆ ನನಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನನ್ನ ಚಾನಲ್ನ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ಎಲ್ಲರಿಗೂ thank you, thank you, thank you, thank you so much ಅಂತ ಹೇಳ್ತೀನಿ. ಸೊ ಎಷ್ಟು ಬಂದಿದೆ ಏನು ಅನ್ನೋದನ್ನು ಹೇಳ್ತೀನಿ. ಹಾಗೆ ಯೂಟ್ಯೂಬ್ ಬಗ್ಗೆ ಕೆಲವೊಂದಷ್ಟು ಟಿಪ್ಸು, ಅಂದರೆ ಹೊಸ ಯೂಟ್ಯೂಬರ್ಸ್ಗೆ ನಾನು ಯಾವ ರೀತಿ ಏನು ಬೇಗ 4000 ವಾಚಿಂಗ್ ಅವರು ಹಾಗೆ 1000 ಸಬ್ಸ್ಕ್ರೈಬರ್ಸು ಹೇಗೆ ನಾನು 3 ತಿಂಗಳಲ್ಲೆಲ್ಲ ಕಂಪ್ಲೀಟ್ ಮಾಡಿಕೊಂಡೆ, ಯಾವ ಟಿಪ್ಸನ್ನು ಯೂಸ್ ಮಾಡಿ ನಾನು ಕಂಪ್ಲೀಟ್ ಮಾಡಿಕೊಂಡೆ ಅನ್ನೋದನ್ನು ಇವತ್ತು ನಾನು ಹೇಳ್ತಾ ಹೋಗ್ತೀನಿ. ಹಾಗೆ ನೋಡೋರೆಲ್ಲ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೀದಿರ ಕಮೆಂಟ್ ಮೂಲಕ ತಿಳಿಸಿ. ಹೊಸಬರು ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯೂಟ್ಯೂಬ್ ಅನ್ನೋದು ನಿಜವಾಗ್ಲೂ ತುಂಬ ಈಸಿ ಅಂತ ತಿಳ್ಕೊಬೇಡಿ. ನನಗೆ ಯೂಟ್ಯೂಬ್ ಬಗ್ಗೆ ಎಳ್ಳಷ್ಟು ಗೊತ್ತಿರಲಿಲ್ಲ. ಯೂಟ್ಯೂಬ್ ಅಂದರೆ ಏನು ಅಂತ ನನಗೆ ಗೊತ್ತೇ ಇಲ್ಲ. 2016ರಲ್ಲಿ ನನ್ನ ತಮ್ಮ ಹೇಳ್ದ ನನಗೆ, ಅಂದರೆ ಅದಕ್ಕೆ ಮುಂಚೆನೇ ಬಂದಿತ್ತು ಯೂಟ್ಯೂಬ್ ಅನ್ನೋದು. ನನ್ನ ತಮ್ಮ ಹೇಳ್ದಾಗ ಈ ಥರ ಒಂದು ಯೂಟ್ಯೂಬ್ ಅನ್ನೋದು ಒಂದು ಆ್ಯಪ್ ಇದೆ, ಇದ್ರ ಮುಖಾಂತರ ನಾವು ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ಬೋದು ಅಂತ ಹೇಳಿದ್ದ. ಬಟ್ ಇದರಲ್ಲಿ ಅರ್ನ್ ಮಾಡ್ಬೋದು ಅಂತ ನನಗೇನು ಹೇಳಿರಲಿಲ್ಲ. ನಾನು ನೋಡ್ತಿದ್ದೆ ವಿಡಿಯೋಸು, ಮಧ್ಯಮ ಕುಟುಂಬ, ಅನು vlogs Kannada ಚಾನಲು, ಮತ್ತು ಇದು ರೇಖಾ ಅಡುಗೆ, ನಿಖಿತಾ ಲೈಫ್ ಸ್ಟೈಲು, ಇವೆಲ್ಲ ನೋಡ್ತಾ ಇದ್ದೆ. ಅಯ್ಯೋ, ಇವ್ರ ಥರ ಎಲ್ಲ ನಾವು ಮಾತಾಡೋಕ್ಕಾಗುತ್ತಾ, ಇವ್ರ ಥರ ಎಲ್ಲ ನಾವು ಅಷ್ಟು ಸ್ಪಷ್ಟವಾಗಿ ಕನ್ನಡ ಮಾತಾಡೋಕ್ಕಾಗುತ್ತಾ, ವಿಡಿಯೋಸ್ ಮಾಡೋಕ್ಕಾಗುತ್ತಾ, ಅಷ್ಟು ಫ್ರೀ ಇರುತ್ತಾ ಮನೆಯಲ್ಲಿ ಅಂತ ಎಲ್ಲ ಯೋಚನೆ ಮಾಡಿ, ಇವೆಲ್ಲ ನಮ್ಗೆ ಆಗ್ಬರಲ್ಲ, ಸುಮ್ಮನೆ ಇರುವ, ಇವೆಲ್ಲ ನಾವು ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ದೆ. ಇಲ್ಲ ಮಾಡ್ಬೋದು, ಮಾಡು ಮಾಡು ಅಂತ ಹೇಳ್ತಿದ್ದ ಅವನು. ಆಮೇಲೆ ಬೇಡ ಬೇಡ ಅಂದ್ಕೊಂಡು ಸುಮ್ಮನೆ ಇದ್ದೆ. 2022ರಲ್ಲಿ ನಾನು ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿದೆ. ಒಂದು ರೆಸಿಪಿ ಚಾನಲನ್ನು ಸ್ಟಾರ್ಟ್ ಮಾಡಿದೆ, ಸ್ವಾದ ಸಮೃದ್ಧಿ ಅಂತ. ಅದು ನನಗೆ ಅಷ್ಟೊಂದು ಸಕ್ಸಸ್ ತಂದು ಕೊಟ್ಟಿಲ್ಲ ಆ ಒಂದು ಚಾನಲ್ಲು. ಒಂದು ವಿಡಿಯೋ, ಒಂದು ಅಡುಗೆ ಮಾಡಿ ಅದನ್ನು ಡೀಪಾಗಿ ತೋರಿಸಿ, ಎಡಿಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡಿ ಎಷ್ಟು ಕಷ್ಟಪಟ್ರು ಒಂದು 10-12 ವ್ಯೂಸ್ ಬರ್ತಾಯಿತ್ತು ಅಷ್ಟೇ. ತುಂಬಾ ಬೇಜಾರಾಗ್ತಾಯಿತ್ತು. ಆದರೂ ಒಂದು 200 ವಿಡಿಯೋಸ್ವರೆಗೂ ಹಾಕಿದ್ದೀನಿ ಅದರಲ್ಲಿ. ಸುಮ್ಮನೆ ನಿಲ್ಲಿಸ್ಬಿಟ್ಟೆ, it's waste ಇವೆಲ್ಲ ಅಂದ್ಬಿಟ್ಟು ಸುಮ್ಮನೆ ನಿಲ್ಲಿಸ್ಬಿಟ್ಟೆ. ಮತ್ತೆ 2023 ಏಪ್ರಿಲಲ್ಲಿ ಈ ಒಂದು ವ್ಲಾಗ್ ಚಾನಲನ್ನು ಸ್ಟಾರ್ಟ್ ಮಾಡಿದ್ದು ನಾನು.
Samruddhi sadhana vlogs ಅಂತ. ಸಮೃದ್ಧಿ ಸದನ ಅನ್ನೋದು ನಮ್ಮ ಒಂದು ಮನೆ ಹೆಸರು. ಸಮೃದ್ಧಿ ಸದನ ಅನ್ನೋದು ನಮ್ಮ ಒಂದು ಮನೆ ಹೆಸರು. ಆ ಒಂದು ಮನೆ ಹೆಸರನ್ನೇ ಇಟ್ಟು ನಾನು ವ್ಲಾಗ್ ಚಾನಲನ್ನು ಸ್ಟಾರ್ಟ್ ಮಾಡಿದೆ. 3 ತಿಂಗಳಿಗೆಲ್ಲ ನನ್ನ ಒಂದು ಚಾನಲ್ಗೆ ಮಾನಿಟೈಸನ್ ಆನ್ ಆಗೋಯಿತು. 1000 ಜನ ಸಬ್ಸ್ಕ್ರೈಬರ್ಸ್ ಹಾಗೆ 4000 ಅವರ್ಸ್ ವಾಚಿಂಗ್ ಅವರ್ಸು ಕಂಪ್ಲೀಟ್ ಆಯಿತು. ಬೇಗ ಆಯಿತು. ನಾನು ಇದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ 3 ತಿಂಗಳಿಗೆ ಆಗಿಬಿಡಬೇಕು ಅಂತ ಹೇಳಿ ಜಾಸ್ತಿ ಜಾಸ್ತಿ ವಿಡಿಯೋಸನ್ನು ನಾನು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೆ. ಅಂದರೆ ಲಾಂಗ್ ವಿಡಿಯೋಸ್ ಎಲ್ಲ, ಶಾರ್ಟ್ಸು ತುಂಬ ಹಾಕ್ತಿದ್ದೆ ನಾನು. ಒಂದು ದಿನಕ್ಕೆ 3, 4, 5ವರೆಗೂ ಹಾಕಿದ್ದೀನಿ. ನಾನು ಏನೇ ಹೇಳೋದಂದರೆ, ಹೊಸ ಯೂಟ್ಯೂಬರ್ಸ್ ಯಾರಿದ್ದೀರಾ ಅಂದರೆ ತುಂಬ ದಿನದಿಂದ 1000 ಸಬ್ಸ್ಕ್ರೈಬರ್ಸು, 4000 ವಾಚಿಂಗ್ ಅವರ್ಸು ಕಂಪ್ಲೀಟ್ ಮಾಡೋಕ್ಕಾಗದೇ ಇರೋರು ಯಾರಿದ್ದೀರಾ, ಸೊ ಆದಷ್ಟು ಈ ಥರ ಟ್ರೈ ಮಾಡಿ. ಏನಂದರೆ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಹಾಕಲಿಕ್ಕೆ ಟ್ರೈ ಮಾಡಿ. ಶಾರ್ಟ್ಸ್ ವಿಡಿಯೋಸ್ ಹಾಕಿ. ಒಂದು ಅಟ್ಲೀಸ್ಟ್ ಇವಾಗ ಒಂದು 5 ವಿಡಿಯೋ ಹಾಕಿದ್ದೀವಿ ಅಂದರೆ ಯಾವುದಾದ್ರೂ ಒಂದು ವಿಡಿಯೋ ಕ್ಲಿಕ್ ಆಗುತ್ತೆ. ಅದರಲ್ಲಿ 1000 ವ್ಯೂಸ್ ಬಂದ್ರೂ ಅದರಲ್ಲೇ ಒಂದು 3-4 ಜನ ಸಬ್ಸ್ಕ್ರೈಬ್ ಆಗ್ತಾ ಇರ್ತಾರೆ, ಓಕೆನಾ? ಆ ಥರ ಒಂದು ದಿನಕ್ಕೆ ಒಂದು 5-6 ವಿಡಿಯೋಸ್ ಹಾಕಿದ್ದೀವಿ ಅಂದರೆ ಒಂದು ತಿಂಗಳಲ್ಲೇ ನಮ್ಗೆ ಮಿನಿಮಮ್ ಏನಿಲ್ಲ ಅಂದ್ರೂ ಒಂದು 100ರಿಂದ 200ವರೆಗೂ 200 ಜನ ಸಬ್ಸ್ಕ್ರೈಬರ್ನ ನಾವು ಪಡ್ಕೋಬೋದು. ಅಂದರೆ ವಿಡಿಯೋಸ್ ಹಾಕ್ತಾ ಇರಬೇಕು ಆದಷ್ಟು. ಆದಷ್ಟು ವಿಡಿಯೋಸ್ ಹಾಕ್ತಾಯಿದ್ರೆ ಆಟೋಮೆಟಿಕ್ಕು ಸಬ್ಸ್ಕ್ರೈಬ್ ಆಗ್ತಾರೆ. ಹಾಗೆ ಹೆಚ್ಚು ಜನಕ್ಕೆ ರೀಚ್ ಆಗೋದಕ್ಕೆ ಇದಾಗುತ್ತೆ, ಹೆಲ್ಪ್ ಆಗುತ್ತೆ. ಏನು ನಮ್ಮ ಒಂದು ಚಾನಲ್ ವಿಡಿಯೋಸು ಹೆಚ್ಚು ಜನಕ್ಕೆ ರೀಚ್ ಆಗುತ್ತೆ. ಹೆಚ್ಚು ಹೆಚ್ಚು ವಿಡಿಯೋಗಳು ಹಾಕಿದಷ್ಟು ಹೆಚ್ಚು ಜನಕ್ಕೆ ರೀಚ್ ಆಗ್ತಾ ಇರುತ್ತೆ, ಓಕೆನಾ? ಇನ್ನು ಒಂದು ಹೊಸ ಯೂಟ್ಯೂಬರ್ಸ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಆದಷ್ಟು ಟ್ರೆಂಡಿಂಗ್ ವಿಡಿಯೋಸನ್ನು ಹಾಕಲಿಕ್ಕೆ ಟ್ರೈ ಮಾಡಿ. ಹೇಗೆ ಅಂದರೆ, ಇವಾಗ ಹೋಮ್ ಟೂರು, ನಾನು ಅಷ್ಟೇ ಹೋಮ್ ಟೂರ್ ಹಾಕಿದ್ದೀನಿ, ತುಂಬ ಚೆನ್ನಾಗಿ ವ್ಯೂಸ್ ಹೋಗಿದೆ. ಹೋಮ್ ಟೂರ್ ಹಾಕಿ, ಯಾಕಂದರೆ ಎಲ್ಲರಿಗೂ ಕ್ಯೂರಿಯಾಸಿಟಿ ಇರುತ್ತೆ, ಎಲ್ಲರೂ ಮನೆ ಕಟ್ಟಬೇಕು ಅನ್ನೋದು ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ. ಕಟ್ಟಿರೋರು ಬಿಡಿ, ಕಟ್ಟದೇ ಇರೋರ್ಗೆ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ. ಸೊ ಅಂಥವ್ರು ನೋಡ್ತಾರೆ ಯಾವ ರೀತಿ ಪ್ಲ್ಯಾನ್ ಮಾಡಿದ್ದಾರೆ, ಎಷ್ಟು ಆಗಿದೆ, ಅಂದರೆ ಮನೆ ಕಟ್ಟೋದಕ್ಕೆ ಎಷ್ಟಾಗಿದೆ, ಏನು, ಮತ್ತು ಪ್ಲ್ಯಾನಿಂಗ್ ಯಾವ ರೀತಿ ಇದೆ ಅನ್ನೋದನ್ನು ಎಲ್ಲ ನೋಡ್ತಾರೆ, ಓಕೆನಾ? ಕ್ಯೂರಿಯಾಸಿಟಿ ಇರುತ್ತೆ ಜನಗಳಿಗೆ. ಹೋಮ್ ಟೂರ್ನ ಮಾಡಿ. ನಾನು ಇದು ಹೊಸ ಯೂಟ್ಯೂಬರ್ಸ್ಗೆ ಹೇಳ್ತಾ ಇರೋಂಥ ಒಂದು ಟಿಪ್ಸ್, ವ್ಯೂಸ್ ಬರದೇ ಇದ್ದರೆ, ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಥರ ವಿಡಿಯೋಸನ್ನು ಮಾಡಿ ಅಂತ. ಹಾಗೆ ಇನ್ನೊಂದು ಬಂದು ಜ್ಯುವೆಲರಿ ಕಲೆಕ್ಷನ್ಸನ್ನು ತೋರಿಸಿ. ಅಂದರೆ ನಿಮ್ಮ ಇಷ್ಟ ಅದು, ಯಾಕಂದರೆ ಎಲ್ಲರಿಗೂ ಇಷ್ಟ ಇದ್ದೇ ಇರುತ್ತೆ. ಅಂದರೆ ಹೆಣ್ಮಕ್ಳಂದರೆ ಇವಾಗ ಯಾರಾದರೂ ಒಡವೆಗಳು ಹಾಕೊಂಡ್ಬಂದಿದ್ದೀವಿ ಅಂದರೆ ಕಣ್ಣಂಗೆ ಹಾಯಿಸ್ತೀವಲ್ಲ, ಹಾಗೆ ವಿಡಿಯೋಸ್ ಅಂದರೆ ಈ ಥರ ಒಡವೆ ಜ್ಯುವೆಲರೀಸು ವಿಡಿಯೋಸನ್ನು ಹಾಕಿದ್ದೀವಿ ಅಂದರೆ ನೋಡ್ತಾರೆ ಜನ, ಓಕೆನಾ? ಸ್ಕಿಪ್ ಮಾಡ್ದಿರಾ ನೋಡಬೇಕು, ಆ ರೀತಿ ನಾವು ವಿಡಿಯೋಸನ್ನು ಮಾಡಬೇಕು. ಅದಾದ ನಂತರ ಒಂದು ಮನಿ ಸೇವಿಂಗ್ ಟಿಪ್ಸ್ ಬಗ್ಗೆ ವಿಡಿಯೋಸನ್ನು ಮಾಡಿ. ನಾನು ಯಾವ ರೀತಿ ಐಡಿಯಾ ಮಾಡಿ ವಿಡಿಯೋಸನ್ನು ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ, ಓಕೆನಾ? ಮನಿ ಸೇವಿಂಗ್, ನೀವು ಯಾವ ರೀತಿ ಮನಿ ಸೇವ್ ಮಾಡ್ತೀರಾ ಏನು ಅನ್ನೋದ್ರ ಬಗ್ಗೆ ವಿಡಿಯೋಸನ್ನು ಮಾಡಿ ಹಾಕಿ. ಅದರಲ್ಲೂ ಒಂದು ಕೆಲವೊಂದಷ್ಟು ಜನಕ್ಕೆ ಕ್ಯೂರಿಯಾಸಿಟಿ ಇರುತ್ತೆ, ಯಾವ ಥರ ಸೇವ್ ಮಾಡಬೇಕು ಏನು ಅನ್ನೋದು ಕೆಲವಷ್ಟು ಜನಕ್ಕೆ ಕ್ಯೂರಿಯಾಸಿಟಿ ಇರುತ್ತೆ. ಸ್ಕಿಪ್ ಮಾಡದೆ ವಿಡಿಯೋನ ನೋಡ್ತಾರೆ, ಅದು ವೈರಲ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಆನಂತರ ಒಂದು ಮ್ಯಾರಿಡ್ ಆಗಿದ್ದರೆ, ಮಕ್ಕಳಾಗಿದ್ದರೆ, ಓಕೆನಾ? ಸೊ ನಿಮ್ಮ ಒಂದು pregnancy story ಬಗ್ಗೆ ಹೇಳಿ, ಪ್ರೆಗ್ನೆನ್ಸಿ ಸ್ಟೋರಿ ಬಗ್ಗೆ ಹೇಳಿ, ಖಂಡಿತವಾಗ್ಲೂ ವೈರಲ್ ಆಗುತ್ತೆ. ನಂದು ಸುಮಾರು ಒಂದು 3.5 ಲಕ್ಷ ವ್ಯೂಸು ರೀಚ್ ಆಗಿದೆ ನನ್ನೊಂದು ಪ್ರೆಗ್ನೆನ್ಸಿ ಸ್ಟೋರಿಯಲ್ಲಿ. ಅದರಲ್ಲೇ ನನಗೆ ಸುಮಾರು 2000 ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ, ಓಕೆನಾ? ಒಂದು ರೀತಿ ಕ್ಯೂರಿಯಾಸಿಟಿ ಇರುತ್ತೆ ಮಕ್ಕಳಾಗದೇ ಇರೋರಿಗೆ, ಯಾವ ರೀತಿ ಏನು ಹೆಂಗೆ ಅನ್ನೋದು ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಓಕೆನಾ? ಆ ರೀತಿ ವಿಡಿಯೋಸನ್ನು ಮಾಡಿ ಹಾಕಿ, ಈ ಥರ ಸ್ವಲ್ಪ ಟ್ರೆಂಡಿಂಗ್ ಇರುವಂತಹ ವಿಡಿಯೋಗಳನ್ನು ಹಾಕಿದ್ರೆ ಖಂಡಿತವಾಗ್ಲೂ ರೀಚ್ ಆಗುತ್ತೆ, ಓಕೆನಾ? ಹೊಸ ಯೂಟ್ಯೂಬರ್ಸ್ಗೆ ನಾನು ಹೇಳ್ತಾ ಇರೋದು, ಯಾಕಂದ್ರೆ ನಾನು ಹೊಸ ಯೂಟ್ಯೂಬರೇ, ನನ್ನ ಒಂದು ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಬಂದು ಬೇಡ ಜಾಸ್ತಿ ಮಾತಾಡೋದು. ಇನ್ನೊಂದು ಯೂಟ್ಯೂಬ್ ಅನ್ನೋದು ನಿಜವಾಗ್ಲೂ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ಕಷ್ಟಪಟ್ಟವ್ರಿಗೆ ಖಂಡಿತವಾಗ್ಲೂ ಇದರಲ್ಲಿ ಪ್ರತಿಫಲ ಅನ್ನೋದು ಇದೆ, ಓಕೆನಾ? ವ್ಯೂಸ್ ಬರದೇ ಇರ್ಬೋದು, ಬಟ್ ಮುಂದಕ್ಕೆ ಯಾವಾಗಾದರೂ ಬಂದೇ ಬರುತ್ತೆ ಅನ್ನೋ ಒಂದು ನಂಬಿಕೆ ಮಾತ್ರ ಇದ್ದೇ ಇರುತ್ತೆ. ನಾವು ಅದು ಸ್ಟೆಪ್ ಬೈ ಸ್ಟೆಪ್ಪು ಹತ್ತಲೇಬೇಕು. ಒಂದೇ ಸತಿ ಹೋಗ್ಬಿಟ್ರೆ ಅದು ನಮಗೆ ಈ ಕಷ್ಟ ಏನೋ ಸ್ಟೆಪ್ ಬೈ ಸ್ಟೆಪ್ ಹತ್ತು ಬಂದಿರ್ತೀವಲ್ಲ, ಆ ಕಷ್ಟ ನಮಗೆ ಗೊತ್ತಾಗೋದಿಲ್ಲ. ಮುಂದೆ ಒಂದು ಸತಿ ಏನಾದರೂ ಅಂದರೆ ನಾವು ಬೇಗ ರೀಚ್ ಆಗಿದ್ದೀವಿ ಅಂದರೆ ಏನಾದರೂ ಕಷ್ಟ ಬಂದರೆ ಆ ಒಂದು ಕಷ್ಟನ ನಿಭಾಯಿಸೋದಕ್ಕೆ ಆಗೋದಿಲ್ಲ. ಅದೇ ನಾವು ಸ್ಟೆಪ್ ಬೈ ಸ್ಟೆಪ್ ಹೋಗಿದ್ದೀವಿ ಅಂದರೆ ಆ ಕಷ್ಟನ ನಿಭಾಯಿಸೋದಕ್ಕೆ ನಮ್ಮ ಕೈಯಲ್ಲಿ ಆಗುತ್ತೆ ಆ ಒಂದು ಟೈಮಲ್ಲಿ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಓಕೆ, ಬನ್ನಿ, ನಾನು ಫಸ್ಟ್ ನನ್ನ ಯೂಟ್ಯೂಬ್ ಪೇಮೆಂಟ್ ಎಷ್ಟು ಬಂದಿದೆ ಏನು ಅನ್ನೋದನ್ನು ತೋರಿಸ್ತೀನಿ, ಓಕೆನಾ? ಸೊ ನೋಡಿ, ನನ್ನ ಒಂದು ಯೂಟ್ಯೂಬ್ ಪೇಮೆಂಟು ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. Thank you so much ಯಾರೆಲ್ಲ ನನಗೆ ಸಪೋರ್ಟ್ ಮಾಡಿದ್ದೀರಾ ಎಲ್ಲರಿಗೂ thank you, thank you so much. ನನ್ನ ಸಬ್ಸ್ಕ್ರೈಬರ್ಸ್ಗೆ, ನನ್ನ ವೀವರ್ಸ್ಗೆ ಎಲ್ಲರಿಗೂ ತುಂಬ ಕಷ್ಟಪಟ್ಟಿದ್ದೀನಿ. ರಾತ್ರಿ 1 ಗಂಟೆವರೆಗೂ ಕುತ್ಕೊಂಡು ಎಡಿಟ್ ಮಾಡಿದ್ದೀನಿ ಎಷ್ಟೋ ಸತಿ. ಆದರೂ ವ್ಯೂಸ್ ಬರ್ತಾ ಇರಲಿಲ್ಲ, ಯಾವುದೋ ಒಂದೊಂದು ವ್ಯೂಸ್ ಬರ್ತಾ ಇತ್ತು, ಒಂದೊಂದು ಬರ್ತಾ ಇರಲಿಲ್ಲ. ಬಟ್ ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ನನಗೆ 1 ಗಂಟೆವರೆಗೂ ವಿಡಿಯೋ ಮಾಡುವಾಗ ಅನ್ಕೊತಾ ಇದ್ದೆ, ಈ ಒಂದು ಕಷ್ಟಕ್ಕೆ ನನಗೆ ಯಾವಾಗಲಾದರೂ ಒಂದು ಸತಿ ನನಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ. ಬಟ್ ಅದೇ ಥರನೇ ನನಗೆ ಒಂದು ಪ್ರತಿಫಲ ಅನ್ನೋದು ಸಿಕ್ತು. ತುಂಬ ಖುಷಿ ಆಯಿತು. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಾನು ಈ ಥರ ಯೂಟ್ಯೂಬಲ್ಲಿ ಪೇಮೆಂಟ್ ತಗೊತೀನಿ ಅಂತ. ಫೈನಲಿ ಮನೇಲಿ ತುಂಬ ಹೇಳ್ತಾಯಿದ್ರು, ಅಂದರೆ ಮನೇಲಿ ಯಾರು ನನಗೆ ಅಷ್ಟೊಂದು ಸಪೋರ್ಟ್ ಮಾಡೋದಿಲ್ಲ. ಅಲ್ಪ ಸ್ವಲ್ಪ ಸ್ವಲ್ಪ ನನ್ನ ಹಸ್ಬೆಂಡ್ ಇದು ಮಾಡ್ತಾರೆ ಅಷ್ಟೇ, ಬಟ್ ಯಾರೂ ನನಗೆ ಅಷ್ಟೊಂದು ಸಪೋರ್ಟ್ ಮಾಡ್ತಾ ಇಲ್ಲ. ಹೇಳ್ತಾಯಿದ್ರು, ಸುಮ್ಮನೆ ಮಾಡೋಕ್ಕೆ ಕೆಲಸ ಇಲ್ಲದೆ ಮಾಡ್ತಾ ಇದೀಯಾ ನೀನು, ಟೈಮ್ ವೇಸ್ಟು ಹಂಗೆ ಹಿಂಗೆ ಅಂತ. ಟೈಮ್ ವೇಸ್ಟ್ ಅಂದರೆ ಇವಾಗ ಮನೇಲಿ ಗೃಹಿಣಿಯರು ಏನು ಆ ಕೆಲಸ ಈ ಕೆಲಸ ಅಷ್ಟೇನಾ, ಬೇರೆ ಏನೂ ಇಲ್ವಾ ಅವ್ರಿಗೆ ಅನ್ನೋದು ನನಗೆ ತುಂಬ ಇದಾಗ್ತಾಯಿತ್ತು. ಎಲ್ಲಾದರೂ ಕೆಲಸಕ್ಕೆ ಹೋಗೋಣ ಅಥವಾ ಮನೇಲೇ ಏನಾದರೂ ಕೆಲಸ ಮಾಡೋಣ ಅಂತ ನಾನು ಸುಮಾರು ಜನರ ಹತ್ರ, ನನ್ನ ಫ್ರೆಂಡ್ಸ್ ಹತ್ರ ಎಲ್ಲ ಕೇಳಿದ್ದೀನಿ, ಮನೇಲೇ ಏನಾದರೂ ಕೆಲಸ ಮಾಡೋ ಹಾಗಿದ್ರೆ ಹೇಳಿ, ನಾನು ಮಾಡ್ತೀನಿ ಮಾಡ್ತೀನಿ ಅಂತ. ಎಲ್ಲೂ ಹೋಗೋದಕ್ಕೆ ಆಗ್ತಾ ಇರಲಿಲ್ಲ ಮನೆ ಬಿಟ್ಟು, ಮನೇಲಿ ಕೆಲಸ ಅದು ಇದು ಎಲ್ಲ ಇರುತ್ತಲ್ವ, ಆಗ್ತಾನೇ ಇರಲಿಲ್ಲ. ಸೊ ಈ ಒಂದು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದೆ, ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದೆ.
ಲೇಟ್ ಆದ್ರೂ ಫೈನಲಿ ನನಗೆ ಪ್ರತಿಫಲ ಅನ್ನೋದು ಸಿಕ್ತು. ಈ ಒಂದು ಪೇಮೆಂಟ್ ನನ್ನ ಕೈ ಸೇರ್ತು. ಎಷ್ಟು ಬಂತು ಅಂದರೆ ಹೇಳ್ಬಾರ್ದಂತೆ, ಏನೋ ಎಷ್ಟು ಬಂದಿದೆ ಏನು ಪರ್ಫೆಕ್ಟಾಗಿ ಹೇಳಬಾರ್ದು ಯೂಟ್ಯೂಬಲ್ಲಿ ಅಂತ ಹೇಳ್ತಾರೆ. ನನಗೂ ಗೊತ್ತಿಲ್ಲ ಏನಾಗುತ್ತೋ ಏನೋ ಅಂತ. ಬಟ್ ಯಾಕೆ ಸುಮ್ಮನೆ ರಿಸ್ಕ್ ತಗೊಳ್ಳೋದು ಅಲ್ವಾ? ನಾನು ಯಾವ ಥರ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ,
ಒಂದು ಡ್ರೆಸ್ಸು ಒಂದು 1000 ರೂಪಾಯಿ ಆದರೆ ನಾನು ಆ ಒಂದು ಅಮೌಂಟಲ್ಲಿ 12 ಡ್ರೆಸ್ಸನ್ನು ನಾನು ಬೈ ಮಾಡ್ಬೋದು. ಅಷ್ಟು ಅಮೌಂಟು ನನಗೆ ಬಂದಿದೆ. ಒಂದು ಡ್ರೆಸ್ಸು 1000 ರೂಪಾಯಿ ಆದರೆ 12 ಡ್ರೆಸ್ಸನ್ನು ನಾನು ಬೈ ಮಾಡ್ಬೋದು.
ಅಷ್ಟು ನನಗೆ ಪೇಮೆಂಟು ಬಂದಿದೆ. ಇನ್ನು ಸ್ವಲ್ಪ ಜಾಸ್ತಿ ಚಿಲ್ಲರೆ ಅಂತ ಹೇಳ್ತಾರೆ ನೋಡಿ, ಆ ಥರ ಇನ್ನು ಸ್ವಲ್ಪ ಜಾಸ್ತಿ ಒಂದು ಡಜನ್ ಮೊಟ್ಟೆನ, ಒಂದು 1000 ರೂಪಾಯಿ ಮೊಟ್ಟೆ ಆದರೆ ಒಂದು ಡಜನ್ ಮೊಟ್ಟೆನ ನಾನು ತಗೋಬೋದು. ಅಷ್ಟು ಪೇಮೆಂಟು ನನಗೆ ಬಂದಿದೆ. Thank you, thank you so much. First payment ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನನ್ನ ಪೇಮೆಂಟ್ ಯೂಟ್ಯೂಬಲ್ಲಿ ತಗೊತೀನಿ ಅಂತ. ಸಿಕ್ಕಾಪಟ್ಟೆ ಖುಷಿ ಖುಷಿ ಆಗ್ತಾಯಿದೆ. ಅಯ್ಯೋ, ಅದು ಪಿನ್ ನಂಬರ್ ಬರೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ? ಏನಾಯಿತು ಅಂದರೆ, ಪಿನ್ ನಂಬರ್ ಬರೋದಕ್ಕೆ ನನ್ನ ತಮ್ಮದು ಒಂದು ಚಾನಲ್ ಇದೆ. ಅವನು ಅವರ ಒಂದು ಊರ ಅಡ್ರೆಸ್ಗೆ ಬಂದಿಲ್ಲ ಅಂದ್ಬಿಟ್ಟು ಈ ಒಂದು ಊರ ಅಡ್ರೆಸ್ಸು ಕೊಟ್ಟಿದ್ದಾನೆ. ಬಟ್ ಗೊತ್ತಿಲ್ಲ ಅದು ಗೂಗಲ್ ಆ್ಯಡ್ಸೆನ್ಸ್ಗೆ ಒಂದು ಅಡ್ರೆಸ್ಗೆ ಒಂದೇ ಪಿನ್ ನಂಬರ್ ಬರೋದು ಅಂತ. ಆಮೇಲೆ 2-3 ಸತಿ ಟ್ರೈ ಮಾಡಿದ್ದೀವಿ, ಬಂದೇ ಇಲ್ಲ. ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ಆಮೇಲೆ ಟೆಕ್ ವಿತ್ ಭರತ್ ಅವರು ಹೇಳಿದ್ರು. ಹಿಂಗೆ ಹೇಳ್ತಿದ್ದೆ, ಸರ್ ನನ್ನ ತಮ್ಮನಿಗೂ ಬಂದಿದೆ, ನನಗೆ ಯಾಕೆ ಬರ್ತಾ ಇಲ್ಲ ಅಂದಿದ್ದಕ್ಕೆ ಆವಾಗ ಅವ್ರು ಹೇಳ್ತಾರೆ, ಮೇಡಮ್ ನೀವು ಫಸ್ಟೇ ಹೇಳ್ಬೇಕಲ್ವಾ, ಈ ಥರ ಒಂದು ಗೂಗಲ್ ಆ್ಯಡ್ಸೆನ್ಸ್ ಅಕೌಂಟ್ ಒಂದೇ ಅಡ್ರೆಸ್ಗೆ ಬರೋದು, ಬೇರೆ ಯಾವುದಾದ್ರೂ ಅಡ್ರೆಸ್ ಹಾಕಿ ಅಂತ ಹೇಳಿದ್ರು. ಆವಾಗ ನಮ್ಮ ತಾಯಿ ಊರ ಅಡ್ರೆಸ್ ಕೊಟ್ಟಿದ್ದಕ್ಕೆ 3 ತಿಂಗಳಾದಮೇಲೆ ಬಂದ, ಅಂದರೆ ಒಂದು ವಾರಕ್ಕೆ ಬಂದ್ಬಿಡ್ತು. ಅಂದರೆ ನಾನು ಜುಲೈಯಲ್ಲಿ ಅಪ್ಲೈ ಮಾಡಿದ್ದಕ್ಕೆ, ಫಸ್ಟು ಅಪ್ಲೈ ಮಾಡಿದ್ದು ಪಿನ್ ನಂಬರ್ಗೆ ಬರೋ ಅಷ್ಟೊತ್ತಿಗೆ 3 ತಿಂಗಳು ಆಯಿತು. ಅವ್ರು ಅಪ್ಲೈ ಮಾಡಿ, ಅಂದರೆ ತಾಯಿ ಮನೆ ಅಡ್ರೆಸ್ ಕೊಟ್ಟು ಒಂದು ವಾರಕ್ಕೆಲ್ಲ ಬಂದ್ಬಿಡ್ತು. ಆ ಥರ ಗೊತ್ತಿಲ್ಲದೆ ಹಾಕ್ತಾನೇ ಇದ್ದೀನಿ ಅಡ್ರೆಸ್, ಅದೇ ಈ ಒಂದು ಊರ ಅಡ್ರೆಸ್ಸೇ ಹಾಕ್ತಾನೇ ಇದ್ದೀನಿ, ಬರ್ತಾನೆ ಇಲ್ಲ. ಏನು ಮಾಡ್ತಿದ್ರು ಬರ್ತಾನೆ ಇಲ್ಲ. ಏ ಅಷ್ಟೇ ಬಿಡು, ಇವೆಲ್ಲ ಮೋಸ ಅನ್ನೋ ಥರನೇ ಸುಮ್ಮನೆ ಆಗೋಗ್ಬಿಟ್ಟಿದ್ದೆ ನಾನು. ಫೈನಲಿ ಬಂತು. ಟ್ರೈ ಮಾಡ್ತಾ ಇದ್ದೆ, ನೋಡೋಣ ಬರುತ್ತೇನೋ ಬರುತ್ತೇನೋ ಅಂತ. ಪಿನ್ ನಂಬರು ಫೈನಲಿ ಬಂತು. ಊರಲ್ಲೇ ಇತ್ತು, ಊರಿಂದ ಮನೆಗೆ ಎತ್ಕೊಂಡ್ಬಂದರು. ಯಾವಾಗ ಅಂದರೆ 4-5 ದಿನದಿಂದ ಊರಿಂದ ಎತ್ಕೊಂಡ್ಬಂದರು. ಆಮೇಲೆ ಸಾಯಂಕಾಲಕ್ಕೇ ನನಗೆ ಪೇಮೆಂಟು ಬಂತು. ಆ ಮೆಸೇಜ್ ಬಂದಿದ ತಕ್ಷಣ ಎಷ್ಟು ಖುಷಿಯಾಗಿ, ಫಸ್ಟ್ ನೋಡಿದ ತಕ್ಷಣ ಯಾವುದಿದು ಅಮೌಂಟು ಅಂತ ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ಯೋಚನೆ ಮಾಡೋದಕ್ಕೆ ವಾ ಯೂಟ್ಯೂಬ್ ಪೇಮೆಂಟ್ ಬಂತು ಅಂತ ಖುಷಿ ಆಗೋಯ್ತು. ತಕ್ಷಣ ಹೋಗಿ ಹಸ್ಬೆಂಡ್ ಹೇಳ್ದೆ, ರೀ ನನಗೆ ಯೂಟ್ಯೂಬಿಂದ ಪೇಮೆಂಟ್ ಬಂತು, ನಾನು ಸಾಧಿಸ್ಬಿಟ್ಟೆ ಸಾಧಿಸ್ಬಿಟ್ಟೆ ಅಂತ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸಾಕು ಅಂದರೆ ತಿಂಗಳಿಗೆ ಇಷ್ಟು ಬಂದ್ರೇನು ಸಾಕು ನನಗೆ. ಆದಷ್ಟು ಸಪೋರ್ಟ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿದ್ರೆ ಆಟೋಮೆಟಿಕ್ ವ್ಯೂಸ್ ಬರುತ್ತೆ, ಓಕೆನಾ? Thank you, thank you, thank you so much.
Samruddhi sadhana vlogs Kannada ಚಾನಲ್ಗೆ ಪೇಮೆಂಟ್, ಫಸ್ಟ್ ಪೇಮೆಂಟ್ ಬಂತು. Thank you, thank you so much. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ please like, share, comment. ಹಾಗೆ ಹೊಸಬರು ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಹಾಗೆ ಹೊಸ ಯೂಟ್ಯೂಬರ್ಸ್ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ನಾನು ಹೇಳಿರುವಂಥ ಒಂದು ಟಿಪ್ಸನ್ನು ನೀವು ಫಾಲೋ ಮಾಡಿ, ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಆಗ್ತಾರೆ. ಹಾಗೆ ವಾಚಿಂಗ್ ಅವರು ಸಹ ಕಂಪ್ಲೀಟ್ ಆಗುತ್ತೆ. ಅಂದರೆ ಶಾರ್ಟ್ಸ್ ವಿಡಿಯೋಗೆ ವಾಚಿಂಗ್ ಅವರ್ ಬರೋದಿಲ್ಲ, ಅಂದರೆ ವಿಡಿಯೋಸು ಮೂವ್ ಆಗುತ್ತೆ, ನಮ್ಮ ಒಂದು ಚಾನಲ್ ಮೂವ್ ಆಗುತ್ತೆ. ಅಂದರೆ ಇನ್ನೂ ಒಂದಷ್ಟು ಜನಕ್ಕೆ ರೀಚ್ ಆಗುತ್ತೆ. ಸೊ ಆವಾಗ ಲಾಂಗ್ ವಿಡಿಯೋಸನ್ನು ನೋಡ್ತಾರೆ, ಓಕೆನಾ? ಒಳ್ಳೆ ಒಳ್ಳೆ ಕಂಟೆಂಟ್ ಇರುವಂಥದ್ದನ್ನು ಹಾಕಬೇಕಾಗುತ್ತೆ, ಓಕೆನಾ? Thank you, thank you so much. Bye bye. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you, bye bye.